ಟೂತ್ ಪೇಸ್ಟ್ ಅಲ್ಲಿ ಉಪ್ಪು, R C B cup.
Kannan Devan tea ಪುಡಿ, ಏ ಪುಡಿ ಪುಡಿ.
ಅಂಕಲ್ ಮಕ್ಳಿಗೆಲ್ಲ ನಾವು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ನಾವು ಸೋಲ್ತೀವಿ ಅಂತ ಕಾಯ್ಕೊಂಡು ಕೂತಿರೋ ಸಿ ಎಸ್ ಕೆ ಮಕ್ಳಿಗೆಲ್ಲ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ನಂಗೆ ಫುಲ್ ಸರ್ಪ್ರೈಸ್ ಆಗಿದೆ. ಆರ್ ಸಿ ಬಿ ಗೆಲ್ತಾನೆ ಹೋಗ್ತಿದ್ದಾರೆ, ಎಲ್ಲರೂ ಸೋಲ್ತಿದ್ದಾರೆ. ಸೊ ಲಾಸ್ಟ್ ಟೈಮ್ ನಾನು ಬಂದು ಹೇಳಿದ್ದೆ, ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ನಮ್ಮ ಅಮ್ಮ ಮಾತಾಡಿದ್ರು ನೆಕ್ಸ್ಟ್ ಮ್ಯಾಚ್ ಫೋ ಫೋರ್ತ್ಗೆ ಗೆಲ್ತಾರೆ ಅಂತ. ಫೋರ್ತ್ ಗೆಲ್ರು, ಇವತ್ತು ಗೆಲ್ರು. ಜೈ R C B.
Next ಮ್ಯಾಚ್ uncle ಹೊಡಿತೀವಿ. ನೆಕ್ಸ್ಟ್ ಮ್ಯಾಚ್ ಯಾವತ್ತು R C B, R C B.
ಖಂಡಿತ ಖಂಡಿತ, ನೆಕ್ಸ್ಟ್ ಮ್ಯಾಚ್ ನಮ್ದೇ. ನೆಕ್ಸ್ಟ್ ಬೆಂಗಳೂರಲ್ಲಿ ಮ್ಯಾಚ್ ನಮ್ದೇ. ಪವರ್ ಬಂದಿದೆ, ಪವರ್ ಬಂದಿದೆ. ಬ್ಯಾಕ್ ಟು ಬ್ಯಾಕ್ ವಿನ್ ಆಗಿದ್ದೇವೆ. ನೆಕ್ಸ್ಟ್ ಮ್ಯಾಚ್ ನಮ್ದೇ.
ನಾವು ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ R C B, C S K ಯಾಕೆ? ಏನಂತೀರಾ?
ಮಾತ್ರ ಹೆಂಗ್ ಗೆದ್ರು ಅಂತ ಗೊತ್ತಾಗಲ್ಲ, ಡಿಸ್ಟೆಂಟ್ ಆಗಿ ಗೆದ್ರು.
ಮ್ಯಾಚ್ ಸೂಪರ್ ಆಗಿತ್ತು, ಎಂಜಾಯ್ ಮಾಡಿದ್ವಿ. ಇದೇ ತರ ಆರ್ ಸಿ ವಿನ್ ಆಗುತ್ತೆ. ಈ ಸಲ ಕಪ್ ನಮ್ದೇ.
ಈ ಸಲನೂ ವಿನ್ ಆಗ್ತೀವಿ, ಮುಂದೆ ಹದಿನೆಂಟನೇ ತಾರೀಕಿಗೂ ವಿನ್ ಆಗ್ತೀವಿ.
R C B won by forty seven runs.
ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ.
ಈ ಸಲ ಕಪ್ ನಮ್ದೇ, ಯಾವಾಗ್ಲೂ ನಮ್ದೇ.
ಮತ್ತೆ ಮತ್ತೆ ಶನಿವಾರ ಇದೆ ಮುಹೂರ್ತ, ಶನಿವಾರ ಕಾಯ್ತೀವಿ, ಹದಿನೆಂಟಕ್ಕೆ ಹೊಡಿತೀವಿ uncle.
R C B, R C B, R C B.
Kohli, Kohli को मैसेज पहुंचा दीजिए, मेरा बर्थडे है। If you can wish me happy birthday. I love Kohli, I love him, I love him.
R C B, R C B, R C B, C B, R C B.
R C B.
Forever R C B, always R C B, always R C B. Virat Kohli, R C B.
Always R C B fan.
Fan girl.
Chennai ಮೇಲೆ ಹೊಡಿತಾರಾ?
Chennai ಮೇಲೆ ಪಕ್ಕ ಗೆಲ್ತಾರೆ.
R C B, R C B. First time in match R C B wins. R C B.
R C B.
What a fantastic match it is. We enjoyed a lot. Thank you.
Uncle ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಇದಕ್ಕಿಂತ ಖುಷಿ ಇನ್ನೇನು ಬೇಕು ಸರ್ ಫ್ಯಾನ್ಸ್ಗೆ? ತೃಪ್ತಿ ಆಗೋಯ್ತು ಮ್ಯಾಚ್ ನೋಡಿ, ಸಾಕತ್ತಾಗಿತ್ತು. ಏ ಮತ್ತೆ ಏನು ಕ್ವಶನ್ ಬ್ರೋ, ಕ್ವಾಲಿಫೈ ಆಗ್ತಾರೆ ಅಲ್ಲ, ಹಾಗೇ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್.
ಮದರ್ಸ್ ಡೇ ಸ್ಪೆಷಲ್ ದಿನ ಮಾತೃಭೂಮಿಗೆ ಕೊಡುಗೆ ಈ ಗೆಲುವು.
Mother's Day gift, so I brought her to R C B to see. We had a lucky time that R C B.
ಈ ಸಲ ಕಪ್ ನಮ್ದೇ.
We came from Andhra.
ನಮ್ಮ Bengaluru.
Virat Kohli always wins.
ತುಂಬಾ ಚೆನ್ನಾಗಿ ಆಡಿದರು ಆರ್ ಸಿ ಬಿ. ಫೀಲ್ಡಿಂಗ್ ಚೆನ್ನಾಗಿತ್ತು ಇವತ್ತು, ಬೌಲಿಂಗ್ ಚೇಂಜಸ್ ಚೆನ್ನಾಗಿತ್ತು, ಕೆಪ್ಟನ್ಸಿ ಚೆನ್ನಾಗಿತ್ತು, ಫೀಲ್ಡ್ ಪ್ಲೇಸ್ಮೆಂಟ್ ಚೆನ್ನಾಗಿತ್ತು. ಎಲ್ಲಿ ಕಡೆ ಫೀಲ್ಡ್ ಚೇಂಜ್ ಮಾಡಿದ್ರು ಅಲ್ಲಿ ಕಡೆ ಬಾಲ್ ಹೋಗಿತ್ತು ಇವತ್ತು.
ಈ ಸಲ ಕಪ್ ನಮ್ದೇ.
ಇಲ್ಲ, ಈಗ ಡಿಫ್ರೆನ್ಸ್ ಏನಂತಂದರೆ ಎಲ್ಲ ಬ್ಯಾಟ್ಸ್ಮನ್ನು ಈಗ ಫಾರ್ಮ್ ಬಂದಿದ್ದಾರೆ. ಎಸ್ಪೆಷಲಿ ಅವ್ನು ಗ್ರೀನ್ ಕೂಡ ಫಾರ್ಮ್ ಬಂದವನೇ. ಈಗ ಫೀಲ್ಡಿಂಗ್ ಕೂಡ ತುಂಬ ಚೆನ್ನಾಗಿತ್ತು. ಮೋಸ್ಟ್ ಇಂಪಾರ್ಟೆಂಟ್ಲಿ ಏನಂದರೆ ಇವರು ಯಾವುದೂ ಕ್ಯಾಚ್ ಬಿಟ್ಟುಕೊಟ್ಟಿಲ್ಲ. ಅವರೆಲ್ಲ ನಾಲ್ಕೈದು ಕ್ಯಾಚ್ ಬಿಟ್ಟರು ಕೂಡ ನಮ್ಮವ್ರದ್ದು ಕ್ಯಾಚಿಂಗ್ ಫೀಲ್ಡಿಂಗ್ ಸೂಪರಾಗಿತ್ತು. ಈಗ ಗೆಲ್ಲಿಯೋ ಮೂಡಲ್ಲಿದ್ದಾರೆ. ನೆಕ್ಸ್ಟ್ ಮ್ಯಾಚ್ ಕೂಡ ಗೆಲ್ಲಿತಾರೆ. ಈಗ ಪ್ಲೇ ಆಫ್ಸ್ಗೆ ಹೋದರೆ ಖಂಡಿತ ಕಪ್ ತರ್ತಾರೆ.
Really worth watching the match. Really, we enjoyed the most, most, most today. It was like having a treat of our eyes. R C B came back and we are expecting it to come for final. Yeah, R C B!
தோனிக்காகவா இல்லை தினேஷ் கார்த்திக்காகவான்னு வெயிட் பண்ணி பார்த்தா தான் தெரியும். கண்டிப்பாக நெக்ஸ்ட்டு சாட்டர்டே வந்து நம்ம ஆர்சிபி வின் பண்ணி ஃபைனல் போகணும்.
ನಾನು ಲಾಸ್ಟ್ ತ್ರೀ ಮ್ಯಾಚಸ್ ಬರ್ತಾ ಬರ್ತಾ ಇದೀವಿ ಲಾಸ್ಟ್ ತ್ರೀ ಮ್ಯಾಚಸ್ಸಿಂದ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಯಾಕೆ ಹೋಗ್ತೀಯಾ, ಓದ್ತಿಲ್ಲ, ಸುಮ್ಮನೆ ಅಲ್ಲಿ ಹೋಗಿ ಯಾಕೆ ನೋಡ್ತೀಯಾ, ಮನೇಲೆ ಟಿ ವಿಲೇ ನೋಡು ಅಂತ. ಬಟ್ ಆರ್ ಸಿ ಬಿ ನಮ್ಮ ಕಡೆ ಅವರೆಲ್ಲ, ನಾವು ಬಿಟ್ಕೊಡೋಕ್ಕಾಗಲ್ಲ ಹಂಗಂತ. ಸೊ ಎಲ್ಲೋ ಒಂದು ಕಡೆ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ನಮಗೆ. ವಿನ್ ಆಗಲಿ ಇಲ್ಲಾಂದರೆ ಸೋಲ್ಲಿ, ನಮಗೆ ಅದು R C B R C ಬಿನೇ ಯಾವಾಗಲೂ. So R C B fan forever. ನಾನು ಪ್ರೌಡಾಗಿ ಹೇಳ್ತೀನಿ, ವಿನ್ ಆಗಿಲ್ಲ ಅಂದರೂ ಆರ್ ಸಿ ಬಿ ಗರ್ಲ್ ನಾನು. R C B for ever. Jai R C B.
R C B.
King Kohli starting ಸ್ವಲ್ಪ ಇನ್ನೂ ಸ್ವಲ್ಪ ಆಡಬೇಕಿತ್ತು, ಬಟ್ ಅರ್ಜೆಂಟ್ ಮಾಡಿದ. ಈಶಾಂತ್ ಶರ್ಮಾಗೆ ಅವರಿಗೆ ಸ್ವಲ್ಪ ಫೈಟ್ ಆಯಿತು, ಸ್ವಲ್ಪ ಅರ್ಜೆಂಟ್ ಮಾಡಿದ, ಓಕೆ. ಬಟ್ ನಮ್ಮ ಬೌಲರ್ಸ್ ಮಾತ್ರ ಎಕ್ಸಲೆಂಟು. ಚೆನ್ನೈ ಜೊತೆ ಮ್ಯಾಚ್ ಇದೆ next, C S K versus R C B. R C B win.
R C B R C B match अच्छी जीती. ಆರ್ ಸಿ ಬಿ ಹೇಗೆ ಚೆನ್ನಾಗಿದೆ ಬಗ್ಗೆ.
ಈ ಸತಿ ಆರ್ ಸಿ ಬಿ ಅವ್ರು ಚೆನ್ನಾಗಿ ಆಡಿದ್ರು. ಮುಂದಿನ ಸತಿ ಸಿ ಎಸ್ ಕೆ ಅವ್ರು ಬಂದಾಗ ಹೆಂಗೆ ಆಡ್ತಾರೋ ಗೊತ್ತಿಲ್ಲ. ಆದರೆ ಈ ಸತಿ ಆರ್ ಸಿ ಬಿ ಅವರು ಈಸಿಯಾಗಿ ಗೆಲ್ದ್ರು.
ಸರಿ ಹೇಳಕ್ ಬಯಸ್ತೀನಿ, ಇದೇ ಥರ ಆಟ ಆಡ್ಕೊಂಡ್ರೆ ಹೋದ್ರೆ ಚೆನ್ನೈ ಜೊತೆ ನಾವು ವಿನ್ ಆಗಬೇಕು ಇದೇ ಗ್ರೌಂಡಲ್ಲಿ.
ಇವತ್ತೇ ಫಸ್ಟ್ ಟೈಮ್ ಬಂದಿರೋದು ಮ್ಯಾಚ್ ನೋಡೋಕೆ ಚಿನ್ನಸ್ವಾಮಿಲಿ ಇಷ್ಟು ವರ್ಷ ಆದ್ಮೇಲೆ.
Free ticket.
ಏನ್ ಮ್ಯಾಚ್ ಸರ್, ಮ್ಯಾಚು ಲಕ್ ಬಂದ್ಬಿಟ್ಟಿದೆ ಆರ್ ಸಿ ಬಿಗೆ. ಸ್ವಪ್ನಿಲ್ ಬಂದಾದ್ಮೇಲೆ, ಹುಡುಗಿರ್ ಗೆದ್ದಾದ್ಮೇಲೆ ಲೇಡಿ ಲಕ್ ಆರ್ ಸಿ ಬಿಗೆ. ಮೆಗ್ಗರ್ಕ್ ವಿಕೆಟ್ ನೋಡಿ ಕೈ ಬಿದ್ದೋಗಿದ್ದು, ಕ್ಯಾಚ್ ಫುಲ್ ಟಾಸಲ್ಲಿ ಎಲ್ಲ ಬೀಳ್ತಿದೆ. ಪ್ಲೇ ಆಫ್ಸ್ಗೆ ಹೋದ್ರೆ ಆರ್ ಸಿ ಬಿನೇ ಹೊಡೆಯೋದು ಈ ಸಲ.
We just want to say we have come from Amchi Mumbai, all the way from Amchi Mumbai to Namma Bengaluru to support R C B.
Chennai ಸೋಲ್ಬೇಕಿತ್ತು ಇವತ್ತು.
ಇವತ್ತು ಚೆನ್ನೈ ಸೋಲ್ಬೇಕಿತ್ತು. ಆಕ್ಚುಲಿ ಇವತ್ತು ಚೆನ್ನೈ ಸೋಲ್ಬೇಕಿತ್ತು, ಸೋತಿಲ್ಲ.
ಆದ್ರೆ ಶನಿವಾರ ಬರ್ತಾರೆ, ಚೆನ್ನೈ ಇಲ್ಲೇ ಬರ್ತಾರೆ. ಚೆನ್ನೈನ ಇಲ್ಲೇ ಹೊಡೆದ್ಬಿಟ್ಟು ಒಂದು ಹೇಳಕ್ಕೆ ಇಷ್ಟಪಡೋದೇನಂದ್ರೆ, ಪಂಜಾಬ್ನವ್ರು ಬಂದರು, ಪಂಜಾಬ್ನವ್ರನ್ನ ಟಾಟಾ ಬಾಯ್ ಬಾಯ್ ಮನೆ ಕಳಿಸಿದ್ವಿ. ಲಕ್ ಇವರು ಗುಜರಾತ್ನವ್ರು ಬಂದರು, ಗುಜರಾತ್ನವ್ರ ಟಾಟಾ ಟಾಟಾ ಬಾಯ್ ಬಾಯ್ ಮನೆ ಕಳಿಸಿದೀವಿ. ಇವತ್ತು ಡೆಲ್ಲರ್ ಬಂದರು, ಡೆಲ್ಲರ್ನ ಮನೆ ಕಳಿಸಿದೀವಿ. ನಾಳೆ ಚೆನ್ನೈನವ್ರು ಬರ್ತಾರೆ, ನಾಳೆ ಚೆನ್ನೈನವ್ರು ಮನೆ ಕಳಿಸ್ತೀವಿ ಅಷ್ಟೇ. ಜೈ ಆರ್ ಸಿ ಬಿ, ಜೈ ಕೊಹ್ಲಿ.
ಹೊಸ ಅಧ್ಯಾಯ ಅಂದ್ರೆ ಏನ್ ಗೊತ್ತಾ? ನಾವು ಮನೆಗೆ ಹೋಗ್ತೀವಿ ಅಂದ್ರೆ ಎಲ್ರೂ ಮನೆ ಕರ್ಕೊಂಡು ಹೋಗ್ತೀವಿ. ಅಕಸ್ಮಾತ್ ನಾವು ಕ್ವಾಲಿಫೈಗೆ ಹೋಗ್ಬಿಡ್ತೀವಿ ಅಂದ್ರೆ ಎಲ್ಲಾರನ್ನು ಮನೆಗೆ ಕಳಿಸಿ ನಾವು ಕ್ವಾಲಿಫೈ ಆಗ್ತೀವಿ. ಇದೇ ಹೊಸ ಅಧ್ಯಾಯ.